ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ, ಇದೊಂದು ಸೋನಾಲಿಕಾ ಮಿನಿ ಟ್ರ್ಯಾಕ್ಟರ್ ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ, ಎಷ್ಟು ಮಾಡಲ್ಲ?
ಹಲೋ, ಹೌದು ಬ್ರದರ್. ಮಾಡೋದು ಎರಡು ಸಾವಿರದ ಇಪ್ಪತ್ತು.
ಎರಡು ಸಾವಿರದ ಓನರ್ ಎಷ್ಟಾಗಿದ್ದಾರೆ?
ಇಪ್ಪತ್ತು. ಓನರು ಈಗ ತೊಗೊಳೋರು ಮೂರನೇ ಓನರ್ ಆಗ್ತಾರೆ.
ಇನ್ಶೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಇನ್ಸೂರೆನ್ಸ್ ಡ್ಯೂ ಇದೆ ಸರ್. ಅದು
ಅದೇನು ಮಾಡಿಸ್ಕೊಡ್ತೀರಾ, ಹಂಗೆ ಕೊಡ್ತೀರಾ?
ಕ್ಲಿಯರ್ ಮಾಡಿ ಕೊಡ್ತೀವಿ ಸರ್ ಅದು.
ಕ್ಲಿಯರ್ ಮಾಡಿಕೊಡ್ತೀರಾ?
ಹ್ಞೂ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಸರ್, ಅದು ಫೋಟೋಲ್ಲಿ ಹಾಕಿದ್ದೀನಿ. ಅದು ಸಾವಿರದ ಇನ್ನೂರು. ಸಾವಿರದ ಇನ್ನೂರು ಇದೆ.
ಎಷ್ಟು ಎಚ್ ಪಿ ಗಾಡಿ ಇದು?
ಇಪ್ಪತ್ತು ಎಚ್ ಪಿ ಸರ್ ಅದು.
ಇಪ್ಪತ್ತು ಎಚ್ ಪಿ ಇದು?
ಹಾಂ.
ಇಂಜಿನ್ ಒಂದೇನೆ ಕೊಡ್ತಾ ಇರೋದು?
ಇಲ್ಲ ಸರ್, ಇಂಜಿನ್ ಮೇಲೆ ಅಟ್ಯಾಚ್ಮೆಂಟ್ ಇದೆ. ನಾಲ್ಕು ಇಂಜಿನು ಅಟ್ಯಾಚ್ಮೆಂಟ್, ರೋಟಾವೇಟ್ರು, ಕಲ್ಟಿವೇಟ್ರು, ಆಮೇಲೆ ರೆಂಟಿ ಹೊಡೆಯೋದು, ಅದು ಇನ್ನೊಂದು ಬರುತ್ತಲ್ಲ ಅದು.
ಇಂಜಿನು ಮತ್ತೆ ಹಾಂ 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 ಒಟ್ಟೆ ಒಂದು ಇಂಜಿನು ನಾಲ್ಕು ಸಾಮಾನು ಇದೆಯಾ?
ಹಾಂ ಸರ್.
ಓಕೆ ಓಕೆ ಗಂಟೆಗೆ ಎಷ್ಟು ಲೀಟರ್ ತಗೊಳುತ್ತೆ ಡೀಸೆಲ್ ಇದು?
ಸರ್, ಅದು ಒಂದೂವರೆ, ಒಂದರಿಂದ ಒಂದೂವರೆ.
ಒಂದರಿಂದ ಒಂದೂವರೆ ತಗೊಳ್ತದ?
ಹ್ಮ್.
ಎಲ್ಲೈತೆ ಲೊಕೇಶನ್ ಗಾಡಿ?
ಲೋಕಲ್ ಸರ್, ಅದು ಬೆಳಗಾಂ ಜಿಲ್ಲೆ.
ಬೆಳಗಾಂ ಲೋಕಲ್ ಹೊರಗಡೆ ಐತಾ?
ಹ್ಮ್. ಏನು ಸರ್?
ಲೋಕಲ್ ಅಲ್ಲಿ ಇದೆಯಾ, ಹೊರಗಡೆ ಐತೆ ಅಂದೆ.
ಒಂದೇ ಮಿನಿಟ್ ಸರ್. ಹಾಂ, ಹೇಳಿ ಸರ್.
ಇದು ಬೆಳಗ್ ಬೆಳಗಾಮು ಲೋಕಲ್ ಏರಿಯಾದಲ್ಲಿ ಐತಾ, ಹೊರಗಡೆ ಐತಾ ಗಾಡಿ ಅಂದೆ.
ಹ್ಮ್. ಲೋಕಲ್ ಸರ್, ಅದು ಕಿತ್ತೂರು ತಾಲೂಕು.
ಹ್ಞೂ ಹ್ಞೂ ಎಷ್ಟು ಹೇಳ್ತೀರಾ ರೇಟು?
ಸರ್, ಅದು ಎರಡು ತೊಂಬತ್ತು ಸರ್.
ಎರಡು ತೊಂಬತ್ತೆಲ್ಲ ಸೇರಿ?
ಹಾಂ ಸರ್.
ಒಂದು ಫೈನಲ್ ಎಷ್ಟಿಗೆ ಆಗ್ತದಣ್ಣ ಇದು?
ಫೈನಲ್ ಏನು ಬಂದರೆ ಹೆಚ್ಚು ಕಡಿಮೆ ಮಾಡ್ತೀವಿ ಸರ್.
ಬಂದರೆ ಹೆಚ್ಚು ಕಮ್ಮಿ ಎರಡು ತೊಂಬತ್ತು ಹೇಳ್ತಿದ್ದೀರಾ?
ಹಾಂ, ಎರಡು ತೊಂಬತ್ತಿದೆ ಸರ್ ಅದು. ಅದು ಕಲ್ಟಿವೇಟರ್ ಅದು ಈಗ ಹೊಸದಿದೆ ಸರ್, ಅದು ಈಗ ಮಾಡಿರೋದು.
ಎಲ್ಲಿವರೆಗೂ ಎಲ್ಲಿ ಹ್ಞೂ ಹ್ಞೂ ಎಲ್ಲಿವರೆಗೂ ಮಾಡ್ಕೊಡ್ತೀರಾ ಇದು ಫೈನಲ್?
ಫೈನಲ್ ಸರ್ ನೋಡಿ, ಒಂದು ಹತ್ತರಿಂದ ಒಂದು ಇಪ್ಪ ಒಂದು ಹತ್ತು ಇಪ್ಪತ್ತು ಸಾವಿರ ರೂಪಾಯಿ ಹೆಚ್ಚು ಕಡಿಮೆ ಆಗ್ಬೋದು ಸರ್.
ಹತ್ತು ಇಪ್ಪತ್ತು ಸಾವಿರ ಹೆಚ್ಚು ಕಮ್ಮಿ ಮಾಡ್ತೀರಾ?
ಹೆಚ್ಚು ಕಡಿಮೆ ಮಾಡ್ತೀವಿ ಸರ್.
ಹ್ಞೂ, ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹಾಂ ಸರ್, ಅದು ಕಲ್ಟಿವೇಟ್ರು ಈಗ ಕಲ್ಟಿವೇಟರ್ ಇದ್ದದ್ದು ಅದು ಹೊಸದು ಈಗ ಮಾಡಿಸಿದ್ದು ಸರ್ ಅದು.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾಂ ಸರ್, ಆಯ್ತು ಸರ್, ಓಕೆ ಮಾಡ್ತೀವಿ. ಆಮೇಲೆ ಇದು.